ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಶೀಗಿಕೇರಿ ಗ್ರಾಮದಲ್ಲಿ ಉತ್ತಮ ಮೊದಲನೆಯ ಮಳೆ ಮುಂಗಾರಿ ಬಿತ್ತನೆ ಆರಂಭ ರೈತರಿಗೆ ಬಹಳ ಸಂತಸ ತಂದಿರುತ್ತೆ. ಎಲ್ಲ ನನ್ನ ರೈತರ ಬಾಂಧವರು ಬಿತ್ತನೆ ಮಾಡುವ ಕಾರ್ಯ ಆರಂಭ ಮಾಡಬೇಕು. ಸಂಪೂರ್ಣವಾಗಿ ಕಾರ್ಯ ಆಗಲಿ ಎಂದು ನಾನು ಬಯಸ್ತಿದ್ದೇನೆ. ಮಳೆ ಆಗಿರುತ್ತೆ. ನಿಮ್ಮ ಪರಶುರಾಮ್ ವೆಂ ಗಡದಿನ್ನೆ, ಕರುನಾಡ ವೀರ ಕನ್ನಡಿಗ ರಾಜ್ಯ ಉಪಾಧ್ಯಕ್ಷರು, ಶೀಗಿಕೇರಿ, ಬಾಗಲಕೋಟೆ.
ಇವತ್ತು ನಮ್ಮ ಶೀಗಿಕೇರಿ ಗ್ರಾಮದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ರೈತರಲ್ಲಿ ಮಂದಹಾಸ ಆಗುತ್ತದೆ. ರೈತರು ಬಿತ್ತನೆ ಕಾರ್ಯ ಚಾಲೂ ಆಗುತ್ತದೆ. ಇದು ರೈತರಿಗೆ ಸಂತಸ ತಂದಿರುತ್ತದೆ. ರೈತರು ಖುಷಿ ಖುಷಿಯಾಗಿ ಮಳೆ ಬರ್ತಾ ಇದೆ. ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ. ನೋಡಿ, ನಮ್ಮ ಶೀಗಿಕೇರಿ ಗ್ರಾಮದಲ್ಲಿ ಉತ್ತಮ ಮಳೆ.